ಕಲಬುರಗಿ ಪಿಂಜಾರ ಸಮಾಜದ ಅಭಿವೃದ್ಧಿಗಾಗಿ ನಿಗಮ ಮಂಡಳಿ ಸ್ಥಾಪನೆ ಮಾಡಿದ್ದು ಸ್ವಾಗತಾರ್ಹ. ಆದರೆ ಇದುವರೆಗೆ ನಿಗಮಕ್ಕೆ ಅನುದಾನವಾಗಲಿ ನೀಡುವುದಾಗಲಿ ಅಥವಾ ಅಧ್ಯಕ್ಷರನ್ನ ನೇಮಕ ಮಾಡಿಲ್ಲ. ಹೀಗಾಗಿ ಬಜೆಟ್ನಲ್ಲಿ ನಿಗಮಕ್ಕೆ ಅನುದಾನ ನೀಡುವುದರ ಜೊತೆಗೆ ಅಧ್ಯಕ್ಷರನ್ನ ನೇಮಕ ಮಾಡಬೇಕೆಂದು ಪಿಂಜಾರ ಸಮಾಜದ ಮುಖಂಡ ಮೌಲಾಲಿ ನದಾಫ್ ಆಗ್ರಹಿಸಿದ್ದಾರೆ. ಫೆಬ್ರವರಿ ಹದಿನಾಲ್ಕರಂದು ಮಧ್ಯಾಹ್ನ ಹನ್ನೆರಡಕ್ಕೆ ನಗರದಲ್ಲಿ ಮಾತನಾಡಿದ ಅವರು, ಕರ್ನಾಟಕ ಜನಸಂಖ್ಯೆಯಲ್ಲಿ ನಮ್ಮ ಸಮಾಜ ಅಲ್ಪಸಂಖ್ಯಾತರಾಗಿದ್ದು ಶೈಕ್ಷಣಿಕ, ಆರ್ಥಿಕವಾಗಿ ತೀರಾ ಹಿಂದುಳಿದ ಸಮಾಜವಾಗಿದೆ. ಹೀಗಾಗಿ ಬಜೆಟ್ನಲ್ಲಿ ಸೂಕ್ತ ಅನುದಾನ ಯೋಜನೆಗಳನ್ನು ಘೋಷಿಸುವಂತೆ ಆಗ್ರಹಿಸಿದ್ದಾರೆ.
ಅದರಲ್ಲಿ ಏನು ಅಲ್ಪಸಂಖ್ಯಾತರಲ್ಲಿ ಬರಲಿ ಇವತ್ತು ನದಾಪ ಮತ್ತು ಪಿಂಜಾರ ಅಂತ ಮನ್ಸೂರ್ ಇರ್ತದಲ್ಲ, ಅದಾದ ಕಡೆಗಣಿಸ್ತಾರೆ ಸರ್. ಅದು ತಮ್ಮೆಲ್ಲರೂ ಗೊತ್ತಿದ್ದಿರ್ಬೋದು. ಕೆಟಗರಿ ಒಂದ್ ಕೆಟಗರಿ ಒಂದ್ ಅಂತ ಕೆಟಗರಿ ಒಂದ್ ಬರ್ತದೆ ಸರ್. ಅದ್ರೊಳಗೆ ಅದ್ರೊಳಗೆ ಕಾಂಪಿಟೇಷನ್ ಮಾಡಿ ಉಳ್ಳಬೇಕಂತ ರೂಲ್ಸ್ ಸರ್. ಅದ್ರಲ್ಲಿ ಏನ್ ಮಾಡ್ತಾರೆ, ನದಾಪ ಮತ್ತು ಪಿಂಜಾರ ಕೆಟಗರಿ ಒನ್ ಅಂತ ಮಾಡ್ಬಿಟ್ಟಾರ ಸರ್. ವಿಭಜನೆ ಮಾಡಿ ಒಡೆದು ಒಡ್ಡಾಡ ಒಡೆದು ಮಾಡ್ತಿದ್ದಾರೆ, ಒಡೆದ ಡಿವಿಷನ್ ಮಾಡ್ತಾರೆ ಅವರು. ಬಸವರಾಜ ಬೊಮ್ಮಾಯಿ ಅವರು ಸ್ವಲ್ಪ ಲಾಸ್ಟ್ ಟೈಮ್ ಎಲ್ಲ ಉಪ ಇದು ಮುಖ್ಯಮಂತ್ರಿ ಇದ್ದಾರಲ್ರಿ, ಅವಾಗ ಅವರು ಡಿವೈಡ್ ಮಾಡ್ಕೊಂಡು ಹದಿಮೂರು ಕಾಸ್ಟ್ ಅದ ಅಣ್ಣವ್ರ ಹತ್ರ ಅದ್ರೊಳಗೆ ಪ್ರತಿ ಒಂದು ಅವರು ಕೆಟಗರಿ ಒಂದರಲ್ಲಿ ಅವ್ರಿಗೆ ಸಪರೇಟ್ ಅನುದಾನ ಕೊಡ್ರಿ ಅಂತ ಅದ್ರೊಳಗೆ ಈ ಉಲ್ಲೇಖನೆ ಆಗಿದೆ ಸರ್. ಅದ್ರೊಳಗೆ ನಿಗಮ ಮಂಡಳಿ ಕೂಡ ಮಾಡಿದ್ದಾರೆ.
ಈಗ
ಇದೇ ಆದಂತ ಅಧ್ಯಕ್ಷರಿಗೆ ಅದು ನಿಗಮ ಮಂಡಳಿಗೆ ಅಧ್ಯಕ್ಷ ತಮ್ದೊಂದು ಬೇಡಿಕೆ ಸಪರೇಟ್ ನಮ್ದೊಂದು ಫಂಡ್ ಕೊಡ್ಬೇಕು ನಮ್ದು ಬೇಡಿಕೆ ಸರ್.
ನಿಗಮ ಅಲ್ರಿ. ಈಗ ನಿಮ್ಗೆ ಈಗ ನೋಡ್ರಿ, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಅದ. ನೀವು ಅಲ್ಪಸಂಖ್ಯಾತರೇ, ನಿಮ್ಗೆ ಅಲ್ಲಿ ನೆಗ್ಲೆಕ್ಟ್ ಮಾಡ್ತೀರಿ ಅಥವಾ ತಾತ್ಸಾರ ಮಾಡ್ತಾರೋ, ನೆಗ್ಲೆಕ್ಟ್ ಮಾಡ್ತಾರೆ.
ಇದೆ ಸರ್. ಆಲ್ಮೋಸ್ಟ್ ನೆಗ್ಲೆಕ್ಟ್ ಇದ್ದಂಗಿದೆ ಸರ್ ಅಲ್ಲಿ.
ಒಳ ಮೀಸಲಾತಿ ಕೇಳ್ರಿ, ಒಳ ಮೀ ಒಳ ಮೀಸಲಾತಿ ಕೇಳ್ರಿ, ನಮ್ಗೆ ಇಷ್ಟು ಪರ್ಸೆಂಟೇಜ್ ಬೇಕು, ನಮ್ಮ ಜನಸಂಖ್ಯೆ ಇಷ್ಟು ಅದ, ನೀವು ಡಿಮ್ಯಾಂಡ್ ಮಾಡ್ರಿ ಮಾಡ್ರಿ.
ಆದಷ್ಟು ನೆಗ್ಲೆಕ್ಟ್ ಇದೆ ಸರ್ ಅಲ್ಲಿ. ಇದರಲ್ಲಿ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಸರ್. ನಮ್ಮ ನಮ್ದೇ ಆದಂತ
ಸಪ್ರೇಟ್ ಯಾಕೆ ಬೇಕು ನಿಮ್ಗೆ? ಅಲ್ಪಸಂಖ್ಯಾತರ ಅಭಿವೃದ್ಧಿ ಸಾಕಷ್ಟು ಬಜೆಟ್ ಅದ. ಈಗ ನೋಡ್ರಿ ಎಷ್ಟು ಬಜೆಟ್, ಈಗ ಮತ್ತೆ ಹೆಚ್ಚಿಗೆ ಬಜೆಟ್ ಕೊಡಾಕತ್ತಾರು. ಅಲ್ಪಸಂಖ್ಯಾತರ ಸ್ಕೂಲ್ಗಳು ಬರಾಕತ್ತಾವು. ನೀವೇ ಮಾಡಿ, ನಿಮ್ ನಿಮ್ಗೆ ಸಂಬಂಧ.
ಏನ್ ಕಮಿಟಿ ಕಮಿಟಿ ಏನದ ಸರ್, ಅತಿ ಬಡ ಜನ ಸರ್, ಕೂಲಿ ಕಾರ್ಮಿಕರು ಅವ್ರು ಬಿಟ್ಟು ಬಾರ್ರಿಪ್ಪ ಅಂದ್ರೆ ಯಾರು ಬರಂಗಿಲ್ಲ.
ಅಲ್ಲಲ್ಲ, ಅವ್ರು ಬಡ ಜನ ಅಲ್ಲಲ್ಲ, ಅವ್ರ ಧ್ವನಿಯಾಗಿ ಅವ್ರ ಧ್ವನಿಯಾಗಿ ನೀವು ಮಾತಾ- ನೀವು ಬಡ ಜನ ಮತ್ತೆ ಹಿಂದುಳಿದವರು, ಆರ್ಥಿಕವಾಗಿ ಬಹಳ ಬಡ ಬಡವರು ಅಂತ ನಿಮ್ ಜನ ಇದೀವಿ ಅಂತ ಹೇಳಿ.
ಅಲ್ಪಸಂಖ್ಯಾತರು ಅವ್ರು. ನಾವು ಏ ಬೇಕಲ್ಲ, ನಿಮ್ ತರ ಈ ತರ ಯೋಜನೆಗಳು ಬಂದಪ್ಪ ಮುಂದೆ ಬಂದಿ ಅಂತ ಅವ್ರಿಗೆ ಹೇಳ್ಬೇಕಲ್ಲ ಸರ್. ಈಗ ಇವ್ರು ಇಲ್ಲ, ಅವ್ರಿಗೆ ಏನ್ ಕಾಂಪಿಟೇಷನ್, ಅವ್ರಿಗೆ ಏನ್ ಮುಖ ತೋರಿಸ್ಬೇಕು?
ಅಲ್ಲ, ನೀವು ಎಷ್ಟು ವರ್ಷ
ಬಜೆಟ್ ಬಂದಪ್ಪ ನಮಗೋಸ್ಕರ ಬಂದ ಬರ್ಲಿ ಅಂತ ಹೇಳ್ಬೇಕಲ್ಲ ಸರ್.
ಈಗ ಈಗ ನೆಕ್ಸ್ಟ್ ಏನ್ ಮಾಡಿ
ಆದೇಶ ಮೇರೆಗೆ ಅವ್ರು ಏನು ಹೇಳ್ತಾರ ಅದು ಮಾಡ್ತೀವಿ ಸರ್, ಬಿಡಂಗಿಲ್ಲ. ಈಗ ಸದ್ಯ ಸ್ವಲ್ಪ ಅವರು
ಈಗ ಕೆಲವೊಂದು ಸರ್ ಇನ್ನೊಂದ್ ಸರ್ ಸರ್ ನಮ್ಮ ಇಡೀ ಆಳಂದ್ ತಾಲೂಕಿನ, ನಮ್ದು ಆಳಂದ್ ತಾಲೂಕು, ನಾನು ಅಧ್ಯಕ್ಷ ಮಾತಾಡ್ತೇನೆ ಸರ್. ಇದು ಆಳಂದ್ ತಾಲೂಕ್ ಒಳಗೆ ನಮ್ಗೆ ಇನ್ನೂ ತನಕ ಕಾಸ್ಟೇ ಕೊಡ್ತಾ ಇಲ್ಲ ಸರ್. ಆ ಕಾಂಪಿಟೇಷನ್ ನಾವು ಕಾಂಪಿಟೇಷನ್ ಮಾಡ್ತಾ ಇದ್ದೀವಿ, ಇನ್ಕಮ್ ಕಾಸ್ಟ್ ಬರ್ತಾ ಇಲ್ಲ, ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ ನಮ್ಗೆ.
ಮತ್ತೆ ಅದ್ರ ಬಗ್ಗೆ ಆದ್ರೂ ಹೋರಾಟ ಮಾಡ್ರಿ.
ಅದನ್ನೇ ಬರ್ತಿಲ್ಲ ಅವ್ರಿಗೆ ಸರ್.
ನೀವು ಹೇಳ್ತಾ ಇದ್ರಲ್ಲ, ಅದ್ರ ಬಗ್ಗೆ ಆದ್ರೂ ಹೋರಾಟ.
ಅದನ್ನೇ ಕಾಂಪಿಟೇಷನ್ ಮಾಡ್ಬೇಕು ಸರ್. ಅವ್ರು ಬಿ ಕೊಡ್ತಾ ಇಲ್ಲ, ಅದು ಗರೀಬ್ ಇನ್ನೂ ಗೊತ್ತಿಲ್ಲ ಅವ್ರಿಗೆ. ಅದಕ್ಕೆ ಇಲ್ಲ.
ಯಾವ್ದು
ಈಗ ಒಬ್ರು ಅವ್ನು ಕಾಂಪಿಟೇಷನ್ ಮಾಡಿ ಲೆಟರ್ ತಹಶೀಲ್ದಾರ್ ಅವ್ರು ಲೆಟರ್ ಕೊಡ್ಬೇಕು ಸರ್. ಈಗ ಅಧ್ಯಕ್ಷರ ಮುಖಾಂತರ, ಈ ಜಿಲ್ಲಾ ಅಧ್ಯಕ್ಷರ ಮುಖಾಂತರ ಒಯ್ದು ಕೊಡ್ಬೇಕ್ರಿ ಈ ತರ ಸರ್.
ಸುಮ್ಮ ಅದು ಯಾವ್ದೋ ನೋಡಿ ಸೆಲೆಕ್ಟ್ ಮಾಡಿ.
ಅದನ್ನ ಹೋರಾಟ ಮಾಡ್ರಿ ನೀವು. ಅದನ್ನ ನೀವು ಧ್ವನಿ ಎತ್ತಲಿಲ್ಲ.
ನಿಮ್ಮ ಪ್ಲಾಟ್ ನಂಬರ್ ಹಾಕಿ.
ಹೇಳಲ್ಲ ಸರ್. ಇಲ್ಲಿ ಗುಲ್ಬರ್ಗದಲ್ಲಿ ಸರ್ ನದಾಫ್ ಅಂದ್ರೆ ಭಾಳ ನಾವು ಎಸ್ ಸಿ ಎಸ್ ಟಿ ಇದ್ದಂಗೆ ನದಾಫ್ ಅಂದ್ರೆ.
ಬ್ಯಾಕ್ವರ್ಡ್.
ಮುಸ್ಲಿಂ ಸಮುದಾಯದಲ್ಲಿ ಎಸ್ ಸಿ.
ಅದಕ್ಕೆ ನಮಗೆ ಸಂಬಂಧನೂ ಮಾಡಲ್ಲ ನಮ್ ಸರಿ.
ಹಾ.
ಇವತ್ತು ಬೀಚ್ ಹೇಳೋದು ಏನಾಗಿದೆ ನೋಡೋಣ.
ಇಲ್ಲ, ಇನ್ನೊಂದು ನಂಬರ್ ಮಾಡಿ.
ನದಾಫ್ ಅಂದ್ರೆ ನಮ್ಮ ಹೆಣ್ಮಕ್ಳು ತೋಳಂಗಿಲ್ಲ, ನಮಗೆ ಮಗಳು ಬಿಡಂಗಿಲ್ಲ ಇಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ.
ಅದು ಅದಕ್ಕೆ ಮಾಡಿ ಅದು ಇದು
ಅದಕ್ಕೆ ಏ ಗುಲ್ಬರ್ಗದಲ್ಲಿ ಏನ್ ಮಾಡ್ಯಾರ ಸರ್, ನಮ್ಮ ಖಮರುಲ್ ಇಸ್ಲಾಂ ಸಾಹೇಬ್ರೇ ಇದ್ದಾಗ ಅವಾಗ ಏನಾರೇ ಅವರು ತಹಸೀಲ್ದಾರ್ ಅವ್ರಿಗೆ ಹೇಳಿದ್ರೆ ನಮ್ಗೆ ಸರ್ಟಿಫಿಕೇಟ್ ಸಿಗ್ತಿದೆ ಸರ್.
ಏಟ್ ಏಟಿಂದ ಸ್ಟಾರ್ಟ್ ಆಗ್ತದೆ.
ಈ ಗುಲ್ಬರ್ಗಾದಲ್ಲಿ ಜನಾನೇ ಇಲ್ಲ ನದಾಫರು ಅಂತ ಹೇಳಿ
ಅದೇ ಜೀರೋ ನೈನ್ ಅದ
ಎಷ್ಟು ನಂಬರ್ ಅದನ್ನು ಅದ
ಟೂ ಬಿನೇ ಕೊಡ್ತಾ ಇದ್ದಾರೆ ಸರ್. ನಾವು ಯಾವಾಗಲೂ ಹೋಗಿ ಫೈಟ್ ಮಾಡಿ
ಏಟ್ ಏಟ್ ಸೆವೆನ್ ಇದು ರೀ.
ಫಸ್ಟ್
ನಾವು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಕೊಟ್ಟಿದ್ದಾರೆ ಸರ್, ನಿಮ್ಮ ಸರ್ಕಾರದಿಂದ ಒಂದು ಆದೇಶ ಕೊಡ್ರಿ ಸರ್ ನಮ್ಗೆ. ಯಾಕಂದ್ರ ದ್ವಾರಕನಾಥ್ ಸಾಹೇಬ್ರು ಇದ್ದಾಗ ಒಂದು ಪತ್ರ ಕೊಟ್ಟಾರ ಸರ್, ಅದು ಐದು ದಿನದಲ್ಲಿ ಎಲ್ಲಾ ತಹಸೀಲ್ದಾರರು ಇವರಿಗೆ ನದಾಫ್ ಪಿಂಜಾರ್ ಸರ್ಟಿಫಿಕೇಟ್ ಕೊಡಬೇಕು, ರಕ್ತ ಸಂಬಂಧಿಕರಿದ್ರೆ ಕೊಡಬೇಕು ಅಥವಾ ಪರಿಶೀಲನೆ ಮಾಡಿ ಕೊಡಬೇಕು ಅಥವಾ ಟಿ ಸಿ ಎಲ್ ಇದ್ರೆ ಕೊಡ್ಲೇಬೇಕು ಅಂತ ಹೇಳಿ ಒಂದು ಆದೇಶ ಕೊಟ್ಟಿದ್ದಾರೆ ಸರ್.
ನಾ ಫೋನ್ ಮಾಡ್ತೀನಿ. ಅದ ನಮ್ಮ ಅಮ್ಮನಿಗೆ ಕೊಟ್ಟು ಕಳ್ತೀನಿ. ಇಲ್ಲ.
ಅಲ್ಲಿಂದ ನಮ್ಗೆ ಕಾಸ್ಟ್ ಸರ್ಟಿಫಿಕೇಟ್ ತಂದು ಕೊಡ್ರಿ, ಆಮ್ಯಾಗ ನಾವು ಬರೀತೀವಿ ಅಂತ ನಾವು ಬರ್ತೇವೆ ಸರ್.
ಹಾಂ, ಜೀರೋ ಎಷ್ಟು?
ಆಮ್ಯಾಗ ಮುಸ್ಲಿಮ ಉಪಕಾಷ್ಟದಲ್ಲಿ ಜಾತಿ ಉಪಜಾತಿಯಲ್ಲಿ ನದಾಫ್ ಅಂತ ಬರೀತೀವಿ.
ಜೀರೋ ನೈನ್ ಲಾಸ್ಟ್ ಅದ
ಮನ್ಯಾಗ ನಂಬರ್ ಯಾವಾಗ ಮಾಡಿ ಅದನ್ನ
ಈಗ ಕಲಬುರಗಿಯಾಗ
ಹ್ಞೂ ನೀವು ಅದ್ರಾಗ ಅದ್ರಾಗ ನಿಮ್ಗೆ ಏನು ಫಲಾನುಭವಿಗಳು ಇಲ್ಲ ನಿಮ್ಮ ತಗೊಳಂಗಿಲ್ಲ ನಿಮ್ಗೆ.
ಅದರಲ್ಲಿ ಎಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ರಿ ಸರ್, ಏನು
ಯಾಕ್ರಿ ಅಪ್ಲಿಕೇಶನ್ ನೀವು ಅಲ್ಪಸಂಖ್ಯಾತರಿದ್ರು ಬರಂಗಿಲ್ಲ.
ಸರ್,
ಬರ್ತಾರೆ ಸರ್.
ನೀವು ಎಷ್ಟು ಕ್ಯಾಟಗರಿ ಯಾವ ಬರ್ತದೆ?
ಅಲ್ಪಸಂಖ್ಯೆ ಕ್ಯಾಟಗರಿ ಒಂದು ಪ್ರವರ್ಗ ಒಂದರಲ್ಲಿ ಬರ್ತಿದ್ವಿ.
ಅಲ್ಪಸಂಖ್ಯಾತರು ತಗೊಳಂಗಿಲ್ಲ ನೀವು.
ಅಲ್ಪಸಂಖ್ಯಾತರಲ್ಲಿ ಪ್ರವರ್ಗ ಒಂದರಲ್ಲಿ ಯಾವ್ಯಾವ ಜಾತಿಗಳು ಬರ್ತವೆ ಅದನ್ನೆಲ್ಲ ಸೇರಿಸಿ ಹದಿಮೂರು ಜಾತಿಗಳನ್ನ ಸೇರಿಸಿ ಒಂದು ನಿಗಮ ಮಂಡಳಿಯನ್ನು ಆದೇಶಿಸಲಾಗಿರುತ್ತೆ.
ಅಲ್ಲ ಅಲ್ಲ ಅಲ್ಲ, ಅವ್ರು ಕೇಳ್ತಿರೋದೇನು ಗೊತ್ತಾ?
ಬಟ್
ಅಲ್ಲ ರೀ, ನೀವು
ಈಗಾರೆ ಈಗಾರೆ ಅಲ್ಪಸಂಖ್ಯಾತರ
ಪ್ರತ್ಯೇಕವಾಗಿ ಈ ಸಮುದಾಯಗಳನ್ನು ಗುರುತಿಸಿ ಅದು ರೇಷು
ಪ್ರತ್ಯೇಕ ಅಂತಂದ್ರೆ ಅಲ್ಪಸಂಖ್ಯಾತರ ನೀವು ಏನಂತ ಕೊಟ್ರ
ಇಲ್ಲ, ಅಪ್ಲಿಕೇಶನ್ ಹಾಕ್ತಾರೆ ಸರ್. ಅದು ಯಾರಿಗೆ ಜನರಲ್ ಬಾಡಿಯಲ್ಲಿ ಹೆಚ್ಚಿಗೆ ಬರ್ತಾರೆ ಸರ್, ಅವರಿಗೆ ಕೊಡ್ತಾರೆ ಸರ್. ನಮ್ಗೆ
ಅಲ್ಲ, ಅಪ್ಲಿಕೇಶನ್ ತಗೋತಾರೆ ಇಲ್ರಿ?
ಹಾ, ತಗೊಂತಾರೆ,
ಅಪ್ಲಿಕೇಶನ್ ಕೊಡ್ತಾರೆ ಸರ್.
ಮತ್ತೆ ಆಯ್ತು, ಅಕ್ಸೆಪ್ಟ್ ಮಾಡಿದಂಗೆ ಇಲ್ಲ.
ಅಪ್ಲಿಕೇಶನ್ ತಗೊಂತಾರೆ. ಬಟ್
ಮತ್ತೆ ನಾವು ಕ್ಯಾಟಗರಿ ಒಂದಾಗ ಸರ್ಕಾರ ತಗೊಂಡಿಲ್ಲ
ಅಲ್ಲ, ಅಕ್ಸೆಪ್ಟ್ ಆದಂಗೆ ನೀವು ತಗೊಂಡ್ರೆ ಅಕ್ಸೆಪ್ಟ್ ಆದಂಗೆ.
ಸರ್ ಅದರಲ್ಲೂ ರೇಷೋ ಮಾಡಿ ಅಂತ ಅದನ್ನು ಒಂದು ಡಿಮ್ಯಾಂಡ್ ಕೊಟ್ಟಿದ್ವಿ. ಪ್ರತ್ಯೇಕ ಒಂದರಲ್ಲಿ ಬರ್ತಕ್ಕಂಥ ಜಾತಿಗಳನ್ನ.
ಅಲ್ರಿ, ಈಗ ನೀವು ಅಲ್ಪಸಂಖ್ಯಾತರಲ್ಲಿ ಹೌದಾ?
ಸರ್, ಅಲ್ಪಸಂಖ್ಯಾತರಲ್ಲಿ ಅದ್ರೊಳಗೆ ಸರ್.
ಹಾ, ಮತ್ತ ಅದ್ರಾಗ ಮತ್ತೆ ಮುಸ್ಲಿಂ ಮುಸ್ಲಿಂ ಕಮ್ಯುನಿಟಿ ಒಳಗೆ ಬರ್ತೀರಿ ನೀವು.
ಹೌದು ಸರ್.
ಹೌದಿಲ್ಲ? ನೀವು ಜೈನದ ಸಂಬಂಧ ಪಡ್ತೀರಿ, ಜೈನ ಅಲ್ಪಸಂಖ್ಯಾತ.
ನೀವು ಬರೀ ನಾವು ಕೇಳ
ದಿವಸ ಧರಣಿ ಕೊಡ. ಈಗ ನಾವು ನಮ್ಮ ಕೈಲಿ ಎಷ್ಟಾಗ್ತದ ಮಾಡ್ತಾ ಇದ್ದೀವಲ್ರಿ ಸರ್,
ಹಂಗೇನಂದ್ರಿ, ಸಮುದಾಯದ ಹೋರಾಟ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಅಂತಂದ್ರೆ ನೀವೆಲ್ಲರೂ ಕಲಿಬೇಕು. ಬರೀ ಹತ್ತು ಗಂಟೆ ಒಂದು ಗಂಟೆ ಅರವತ್ತು ನಾವು ಜನಸಂಖ್ಯೆ ದೊಡ್ಡದು, ನೀವು ಸರ್ಕಾರ ತೋರಿಸ್ಬೇಕು.
ಸರ್, ಅದೇ ಸರ್, ನಾ ನಾನು ಹೇಳೋದೇನು ಸರ್, ನಾವು ಹೇಳ್ದೇನು ಸರ್, ಈಗ ಕೆಟಗರಿ
ಮಾಡ್ತಾ ಇದ್ದೀವಿ ಸರ್. ಧಾರವಾಡ, ಧಾರವಾಡ, ಗದಗ, ಬಳ್ಳಾರಿ ಎಲ್ಲ ಕಡೆ ಮಾಡ್ತಾ ಇದ್ದೀವಿ
ಸರ್, ನಾ ಕಲಬುರಗಿ ನಾ ಕಲಬುರಗಿ ಇದ್ದೀನಿ, ಕಲಬುರಗಿ ಅಂತಿದ್ರಿ. ಕಲಬುರಗಿ ಅಂದ್ರೆ ನೀವು ಕಾಣಲ್ಲ ಇಲ್ಲಿ, ಅದಕ್ಕೆ ಹೇಳತ್ತೀನಿ. ಉಳಿದು ನನಗೆ ಗೊತ್ತಿಲ್ಲ.
ಸರ್, ಸುಮಾರು ರಾಜ್ಯ ಮಟ್ಟದಲ್ಲಿ ಹೋರಾಟಗಳಾಗಿರ್ತಕ್ಕಂಥ ಅದ್ರ ಅದರ ಕಾರಣನೇ ಹೋದಂಥ ಸರ್ಕಾರದಲ್ಲಿ ನಿಗಮ ಮಂಡಳಿ ಆದೇಶ ಆಗಿತ್ತು. ಬಟ್ ಇವ್ರು ಇಂಪ್ಲಿಮೆಂಟ್ ಮಾಡಿಲ್ಲ, ಬಜೆಟ್ ಕೊಟ್ಟಿಲ್ಲ. ಇವಾಗ ಬಜೆಟ್ ಕೊಡಿ ಅಂತ ಡಿಮ್ಯಾಂಡ್ ಮಾಡಕ್ ಬಂದೀವಿ.
ನಿಮ್ಮ ಬೇಡಿಕೆಗಳ ಬಗ್ಗೆ ನಮ್ಮ ಪ್ರಶ್ನೆ ಇಲ್ಲ.
ಹೋರಾಟ ಸುಮಾರು ರಾಜ್ಯ ಮಟ್ಟದಲ್ಲಿ ಆಗಿದಾವೆ ಸರ್.
ನಿಮ್ಮ ಬೇಡಿಕೆಗಳು ಸರಿಯಾಗ್ಯಾವ, ನೀವು ಕೇಳಿ, ನಾವು ಮಾಡಬೇಕಿಲ್ಲ. ಬಟ್ ನಿಮ್ಮ ಹೋರಾಟ ಚುರುಕಾಗಬೇಕು, ನಿಮ್ಮ ಸಂಘ ಸಕ್ರಿಯ ಆಗ್ಬೇಕು ಅಷ್ಟೇ.
ಸರ್. ಸರ್, ತಮ್ಮ ಒಂದು ಮಾತಿಗೆ ನಾವು ಒಪ್ತೀವಿ. ನೀವು ಹೇಳಿದ ದೊಡ್ಡ ಹೋರಾಟ ಮಾಡ್ಲಿಲ್ಲ ಅಂತೇಳಿ ಅದು ಒಂದು ನಮ್ಮ ಕಡೆ ತಪ್ಪೈತೆ ಸರ್. ಇನ್ ಮುಂದೆ ಮಾಡ್ತೀವಿ, ಬಿಡಂಗಿಲ್ಲ, ನಾವು ಮಾಡ್ತೀವಿ.
ಇಲ್ಲ ಅಂದ್ರೆ ನೀವು ನಿಮ್ಮ ಸಮುದಾಯದ ನಾವು ಒಗ್ಗಟ್ಟು ಮಾಡ್ರಿ, ಜನ ಬೆಂಬಲ ತೋರಿಸ್ರಿ, ನಿಮ್ ಬೇಡಿಕೆ ಏನವ ಸರ್ಕಾರ.
ನಾವು ಏನಾರೇ ಮಾಡಿ ತಗೋತೀವಿ ಸರ್. ಹಲೋ.
ನಾವು
ಮೊದಲನೆಯದಾಗಿ ಎಲ್ಲ ಪತ್ರಿಕಾ ಸದಸ್ಯರಿಗೆ ನನ್ನ ಹಾಗೂ ನನ್ನ ಸಮಾಜ ವತಿಯಿಂದ ನಮಸ್ಕಾರಗಳು. ನನ್ನ ಹೆಸರು ಮೊಹಮ್ಮದ್ ಮೌಲಾಲಿ ನದಾಫ್ ಅಂತ ಸರ್. ನಾನು ಕಲಬುರಗಿ ಜಿಲ್ಲಾ ಅಧ್ಯಕ್ಷ ಇದ್ದೇನೆ. ನಾನು ಜಿಲ್ಲಾಧ್ಯಕ್ಷ ಆಗಿ ಎರಡರಿಂದ ಇಲ್ಲಿ ತನಕ ಬಹಳ
ಎಲ್ಲಾರು ಹೆಸರು ಹೇಳ್ರಿ.
ಕಲಬುರಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಮ್ರಾನ್ ನದಾಫ್ ಹಾಗೂ ಆಳಂದ ತಾಲೂಕಾಧ್ಯಕ್ಷರು ಫತ್ರು ಸಾಬ್ ನದಾಫ್, ಅಮೀನುದ್ದೀನ್ ಅಮೀರುದ್ದೀನ್ ಮೈನುದ್ದೀನ್ ತಾಲೂಕಾ ಜನರಲ್ ಸೆಕ್ರೆಟರಿ ಮತ್ತು ಅಮೀರ್ ಸಾಬ್ ನಮ್ಮ ಗುಲ್ಬರ್ಗಾ ಉಪಾಧ್ಯಕ್ಷರು, ಮೊಹಮ್ಮದ್ ಸಾಬ್ ಸರ್ ಚಾಂದ್ ಸಾಬ್ ಮತ್ತು ಹಾಗೆ ಎಲ್ಲ ನಮ್ಮ ತಾಲೂಕಾ ಪದಾಧಿಕಾರಿಗಳು ಇದ್ದಾರೆ ಸರ್.
ಪಿಂಜಾರ ಏನ್ ಸಮುದಾಯ ಇದೆ, ಇದು ಅತಿ ಹಿಂದುಳಿದ ಹಿಂದುಳಿದ ಹಿಂದುಳಿದಕ್ಕಂತ ಸಮುದಾಯ. ಇದು ಸುಮಾರು ಒಂದು ದಶಕದಿಂದ ಬೇಡಿಕೆ ಇಡ್ತಾ ಬಂದಿದ್ವಿ. ಕ್ಯಾಟಗರಿ ಒಂದರಲ್ಲಿ
ಅಲ್ರಿ, ಪರ್ಸೆಂಟೇಜ್ ಜಾಸ್ತಿ ಕೇಳ್ರಿ, ರಿಸರ್ವೇಶನ್ ಕೇಳ್ರಿ, ಅದ್ರೊಳಗ ಒಳ ಮೀಸಲಾತಿ ಕೇಳ್ರಿ.
ಕೇಳಿ
ಈಗ ಎಸ್ ಸಿ ಎಸ್ ಟಿ ಒಳಗ ಒಳ ಮೀಸಲಾತಿ ಅದ ಇಲ್ಲಿ ವರ್ಗೀಕರಣ.
ಅದೇ ಮೀಸಲಾತಿ ಮಾಡ್ಕೊಂಡಿದ್ರೆ ಪ್ರವರ್ಗ ಒಂದ ಬರ್ತದೆ ಸರ್ ನಮ್ಗೆ.
ಅದಕ್ಕೆ ನಾವು ಬ್ಯಾಕ್ವರ್ಡ್ ಕ್ಲಾಸ್ ತಗೋರಿ ಏನಾಗುತ್ತಲ್ರಿ ಸರ್. ಈಗ ನಮ್ಮ ಕ್ಯಾಟಗರಿ ಒಂದು
ಬ್ಯಾಕ್ವರ್ಡ್ ಕ್ಲಾಸ್ನಾಗ ಬರ್ಬೇಕಂತೀರಿ ನೀವು.
ಬ್ಯಾಕ್ವರ್ಡ್ ಕ್ಲಾಸ್ ಕ್ಯಾಟಗರಿ ಒಂದ್ ಅಂತ ಬರ್ತಲ್ಲ ಸರ್ ನಮ್ದು ಆಲ್ರೆಡಿ ತೊಂದರೆ ಇಲ್ಲ.
ಆಲ್ರೆಡಿ ನಮ್ಮ ಸರ್ಟಿಫಿಕೇಟ್
ಆಲ್ರೆಡಿ ಸರ್
ಸರ್ಟಿಫಿಕೇಟ್ ಆಲ್ರೆಡಿ ಕೆಲವೊಂದು
ಅದನ್ನೇ ಇಶ್ಯೂ ಆಗ್ತಾ ಇರೋದು ಬ್ಯಾಕ್ವರ್ಡ್
ಹಿಂದುಳಿದ ವರ್ಗ ಅಂತ
ತಹಸೀಲ್ದಾರ್
ಕ್ಲಾಸಸ್ ಅಂತ ಹೇಳ್ಬಿಟ್ಟು.
ಬರ್ತದ್ರಿ,
ಬ್ಯಾಕ್ವರ್ಡ್ ಕ್ಲಾಸ್ ಆಗಿ ಬರ್ತದ್ರಿ ಸರ್.
ಹಿಂದುಳಿದ ವರ್ಗ ಅಂತ ಬರ್ತದ ನಿಮ್ದು.
ಹಾ ಕೆಟ್ ಹಾ ಹಾ ನಲವತ್ತೊಂಬತ್ತು ಪಿಂಜಾರ ಕೆಟಗರಿ ಒಂದ್ ಅಂತ ಆಲ್ರೆಡಿ ಎಲ್ಲಾ ಕಡೆ ತಹಸೀಲ್ದಾರ್ ಆಫೀಸರ್ಗೆ ಆಲ್ರೆಡಿ ಕೊಡೋದು ಐತಿ. ಆ ಉದ್ದೇಶ ನಮ್ ಬೇಡಿಕೆ ಇಟ್ಟಿದ್ದಾರೆ ಅಷ್ಟೇ. ನಿಗಮ ಮಂಡಳಿ ಮಾಡಿದ್ರಂತ ಅದಕ್ಕೆ ಅಧ್ಯಕ್ಷ ಮಾಡಿಲ್ಲ, ಫಂಡ್ ಬಂದಿಲ್ಲ, ಆ ಉದ್ದೇಶ ನಮ್ ಬೇಡಿಕೆ ಅದ್ರ ಸರ್.
ಅಲ್ಲ, ಈ
ಏಟ್ ವರ್ಷಕ್ಕೆ ಒಂದ್ಸಲ ನೆಪ ಬರ್ತದೆ ನೀವು.
ಅಲ್ರಿ, ಈಗ ಹಿಂದುಳಿದ ವರ್ಗದೊಳಗಿದ್ದಾಗ ಹೆಂಗ್ ಬರ್ತದ ನಿಮ್ಗೆ?
ಏನ್ ಸರ್?
ನಿಮಗೆ ಏಟ್ ವರ್ಷಕ್ಕೆ ಒಂದ್ಸಲ ನೆಪ ಬರ್ತದ ಅಂತ ಹಿಂಗ ಸರ್ಕಾರ ಕೇಳಬೇಕು ಅಂತ.
ಇಲ್ಲ ಸರ್, ಪ್ರತಿ ವರ್ಷ ಪ್ರತಿ ವರ್ಷ ಮಾಡ್ತೀವಿ ಸರ್, ಆ ಪ್ರತಿ ವರ್ಷ ಮಾಡ್ತಾ ಬರ್ತೀವಿ ಸರ್.
ಏ ಇಲ್ಲ, ಏಟ್ ವರ್ಷಕ್ಕೆ ಒಂದ್ ನೆಪ ಬರ್ತದೆ. ಒಟ್ಟ ವರ್ಷಕ್ಕೆ ಒಂದಿನ ಬರೋದು ಹೇಳ್ರಿ.
ಆದ್ರೆ ಡಿಮ್ಯಾಂಡ್ ಇಲ್ಲ. ಅದಕ್ಕೆ ರೀ ಒಂದು ಕಮಿಟಿ ಭಾಳ ಲೋ ಕಮಿಟಿ ಸರ್, ಯಾವ್ದು ರೆಸ್ಪಾನ್ಸ್ ಮಾಡಿಲ್ಲ.
ನೀವು ಕೇಳಲೇರಿ, ನೀವು ಮಾತ್ರ ಕೇಳಿ ಕೊಟ್ಟ ವರ್ಷಕ್ಕೆ ಒಂದಿನ ಬಜೆಟ್ ಬರ್ತದೆ, ಅದಕ್ಕೆ ಮೊದಲು ಬರ್ತೀರಿ, ಒಂದು ಪ್ರೆಸ್ ಮೀಟ್ ಮಾಡ್ತೀರಿ, ಮತ್ತೆ ಹೋಗ್ತೀರಿ.
ಹಾ ಹೇಳಿ ಸರ್.
ಎಲ್ಲಿ ನೀವು ಎಲ್ಲಿ ಗೊತ್ತಿಲ್ಲ.
ಸುಮಾರು ಸುಮಾರು ಎರಡು ದಶಕದಿಂದ ಹೋರಾಟ ಮಾಡ್ತಾ ಬರ್- ಬರ್ತಾ ಇದ್ದೀವಿ ಸರ್.
ಯಾವ ಮಾಡಿ ಹೇಳ್ರಿ. ಅದೇ ಹೋರಾಟ ಏನ್ ಮಾಡಿದ್ರಿ? ಎಲ್ಲಿ ಯಾವ ಪ್ರತಿಭಟನೆ ಮಾಡಿದ್ರಿ? ಎಲ್ಲಿ ರಸ್ತೆ ರೋಕೋ ಮಾಡಿದ್ರಿ?
ಇಲ್ಲ ಸರ್, ನಾವು ನಾವು ಹೋರಾಟ ಮಾಡಿದ್ರು
ಯಾವಾಗ ಮಾಡಿದ್ರಿ?
ಮಾಡ್ತಾ ಇದ್ದೀವಿ
ವರ್ಷಕ್ಕೆ ಯಾವಾಗ ಒಂದು ಮಾಡ್ತೀರಿ, ಮುಗಿದೋಯ್ತು.
ನಾವು ಸರ್ ಒಂದು ನಾವು ಮಾಡಿದ್ ಸರ್ ರಿಕ್ವೆಸ್ಟ್, ನಾವು ಹೋರಾಟ ಮಾಡಿದಕ್ಕೆ ನೀವು ಒಂದ್ ಸ್ವಲ್ಪ ಆಗ್ ಬರ್ತಾನು ಆ ಕೂಡ ಲಕ್ಷ ಅಂತ ನೀವು ಬರ್ದು ಅದ್ರ ಮೇಲೆ ನಮ್ದು ರಿಕ್ವೆಸ್ಟ್ ಇದು.
ಅಲ್ಲ ಅಲ್ಲ, ಒಂದು ಲಕ್ಷ ಅರವತ್ತು ಸಾವಿರ ಜನ ಐತಿ ಅಂತ ಹೇಳ್ತೀರಿ.
ಯಾಕಂದ್ರೆ ನೀವು ಮಾಡೋದ್ರ ನಿಮ್ಮೆಲ್ಲ ಇರ್ತದ್ರಿ.
ಅಲ್ಲ, ಒಂದು ಲಕ್ಷ ಅರವತ್ತು ಸಾವಿರ ಜನಾಂಗ ಐತಿ, ಐನೂರು ಜನ ಜನ ನೀವು.
ನೀವು ಆ ನಾಳೆ ನೀವು ಬೆನ್ ತಗೊಂತೀರಿ ಬೇಡಿಕೆ ಏ.
ಎಷ್ಟು ಪಾಪ್ಯುಲೇಷನ್?
ಭವನದಲ್ಲಿ ಬರುವ ಮಹತ್ವ ಕಾರ್ಯ ಏನೆಂದರೆ, ನಮ್ಮ ನಮ್ಮ ಸಮಾಜ ಬೆಳೆಯುತ್ತಾ ಬರ್ತಾ ಇದೆ. ಆದರೆ ನಮಗೆ ಇವತ್ತಿನ ತನಕ ಯಾವುದೇ ಸರ್ಕಾರ ನಿಗಮ ಮಂಡಳಿನೂ ಮಾಡಲಿಲ್ಲ, ಅನುದಾನವೂ ಕೊಡಲಿಲ್ಲ ಸರ್. ಅದಕ್ಕೆ ಹೋದ ಸಲ ಬಿಜೆಪಿ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ನಿಗಮ ಮಂಡಳಿ ಹದಿಮೂರು ಸಮುದಾಯದವರಿಗೆ ತೆಗೆದುಕೊಂಡು ಒಂದು ನಿಗಮ ಮಂಡಳಿ ಮಾಡಿದ್ದಾರೆ ಸರ್. ಆಮ್ಯಾಗೆ ಅವರ ಸರ್ಕಾರ ಹೋದ ಪತನವಾಯಿತು. ಆಮ್ಯಾಗೆ ಈಗ ನಮ್ಮ ಘನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಮ್ಮ ಮುಖ್ಯಮಂತ್ರಿಗಳವರಿಗೆ ನಾವು ಮನವಿ ಮಾಡ್ತಾನೆ ಬರ್ತಾ ಇದ್ದೀವಿ.
ಅನುದಾನ ಬಿಡುಗಡೆ ಮಾಡ್ರಿ ಹಾಗೂ ನಮ್ಮ ನಿಗಮದ ಅಧ್ಯಕ್ಷರನ್ನಾಗಿ ಮಾಡ್ರಿ. ಯಾಕಂದ್ರೆ ಹದಿಮೂರು ಸಮುದಾಯದವರಿಗೆ ತೆಗೆದುಕೊಂಡು ನಿಗಮ ಮಾಡಿದ್ದಾರೆ ಸರ್. ಅದಕ್ಕೆ ನಾವೇ ಹೆಚ್ಚಿಗೆ ಹೋರಾಟ ಮಾಡ್ತಾ ಇದ್ದೀವಿ. ಬೇರೆ ಸಮುದಾಯದವರು ಬಂದ್ರೆ ಎಲ್ಲರೂ ಕೂಡಿ ನಾವು ಹೋರಾಟ ಮಾಡಿದ್ರೆ ಒಂದು ಬಹಳ ಒಳ್ಳೆಯ ಮೆಸೇಜ್ ಹೋಗ್ತದ್ರಿ ಸರ್ ಸರ್ಕಾರಕ್ಕೆ. ಅದೇ ಹೆಚ್ಚಿಗೆ ನಾವೇ ಬಹಳ ಪ್ರಯತ್ನ ಮಾಡಿ ಧರಣಿ ಮಾಡ್ತಾ ಇದ್ದೀವಿ. ಮತ್ತೆ ಸರ್ಕಾರಕ್ಕೆ ಮನವಿ ಪತ್ರಗಳು ಕೊಡ್ತಾ ಇದ್ದೀವಿ, ಉಪಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ದೀವಿ ಸರ್. ಎಲ್ಲ ಮಂತ್ರಿಗಳು ಗುಲ್ಬರ್ಗದ ಯಾರು ಬರ್ತಾರೋ ಅವ್ರಿಗೆಲ್ಲ ಮನವಿ ಪತ್ರ ಕೊಡ್ತಾ ಕೊಡ್ತಾನೆ ಬಂದಿದ್ದೀವಿ. ಆದ್ರೆ ನಮ್ಗೆ ಈಗ ಈಗ ಸದ್ಯ ಈಗ ನಮ್ಮ ಘನ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡೋದೇನಂದ್ರೆ ನಮ್ಮ ನಿಗಮಕ್ಕೆ ಒಂದು ಐದು ನೂರು ಕೋಟಿ ಅನುದಾನ ಕೊಡಬೇಕು. ಯಾಕಂದ್ರೆ ಹದಿಮೂರು ಸಮುದಾಯಗಳಿವೆ ಸರ್. ಅದು ಅವರೆಲ್ಲರಿಗೆ ಬರುವ ಹಾಗೆ ಒಂದು ಐನೂರು ಕೋಟಿ ಅನುದಾನ ಕೊಟ್ರೆ ನಮ್ಮ ಸಮುದಾಯ ಸ್ವಲ್ಪ ಬೆಳೀತಾ ಇದೆ ಸರ್. ಆರ್ಥಿಕವಾಗಿ ಬಹಳ ಹಿಂದುಳಿದಿದೆ. ಅದಕ್ಕೆ ನಾವು ಇವತ್ತ ಎಲ್ಲರೂ ನಾವು ಕೂಡಿ ಎಲ್ಲ ತಾಲೂಕುಗಳಿಗೂ ಭೇಟಿ ಮಾಡ್ತಾ ಇದ್ದೀವಿ. ಇದೇ ಜನವರಿಯಲ್ಲಿ ಆಳಂದ ತಾಲೂಕಿಗೆ ಹೋಗಿ ನಾವು ಎಲ್ಲ ಪದಾಧಿಕಾರಿಗಳು
ಯಾವ ಹದಿಮೂರು ಸಮ್ ಹದಿಮೂರು ಸಮುದಾಯ ಯಾವ್ರಿ?
ಇದರಲ್ಲಿ ಕಸಾಬ್, ಫೂಲ್ಮಾಲಿ.
ಹ್ಮ್ ಕೊಡ್ರಿ, ಮೈಕ್ ಕೊಡ್ರಿ,
ಹದಿಮೂರು ಸಮ ಸಮುದಾಯಗಳಲ್ಲಿ ಬರ್ತಕ್ಕಂಥ ಹದಿಮೂರು ಸಮುದಾಯಗಳಲ್ಲಿ ಬರ್ತಕ್ಕಂಥ ಕಸಾಬ್, ಫೂಲ್ಮಾಲಿ, ದರ್ವೇಶ್,
ಜೋರ್ಸೆ ಮಾತಾಡ. ಫೂಲ್ ಮಾಲಿ ಸಾವಕಾಶ ಸಾವಕಾಶ. ಹ್ಮ್
ಕಸಾಬ್, ಫೂಲ್ಮಾಲಿ, ದರ್ವೇಶ್, ಪಿಂಜಾರ್, ಜ
ಹ್ಞೂ
ಜೈನ್,
ಜೈನು ಬರ್ತಾ ಇದೆ ಸರ್.
ಜೈನ್.
ಹಾ.
ಹ್ಮ್
ಆ, ಇನ್ನು ರಂಗ್ರೇಜ್, ರಂಗ್ರೇಜ್,
ಹಾಂ ರಂಗ್ರೇಜ್.
ಇನ್ನೂ ಹಲವಾರು ಜಾತಿಗಳನ್ನು ಸೇರಿಸಿ ಒಂದು ನಿಗಮ ನಿಗಮ ಮಂಡಳಿಯನ್ನು ಮಾಡಿರುತ್ತಾರೆ.
ಗೊತ್ತಿಲ್ಲ ನನಗೆ. ಇವು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಬರಂಗಿಲ್ರಿ.
ಏನ್ ಸರ್?
ಬರುತ್ತೆ, ಬಟ್ ನಾವು ಪ್ರಾವರ್ಗ ಒಂದರಲ್ಲಿ ಸೇರಿ.
ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಜೈನ ಐಕೆ ಸೇರ್ಪಡೆ ಆಗ್ತದೆ, ನಿಮ್ಮದು ಅಲ್ಲೇ ಸೇರ್ತದೆ. ಅದು ಅಲ್ಪಸಂಖ್ಯಾತ.